ಆ, ಮಾಧ್ಯಮದವರಿಗೆ ತಿಳಿಸ್ ತಿಳಿಪಡಿಸೋದೇನೆಂದ್ರೆ, ಈಗ ಈ ಇವಾಗ ಇವಾಗಿನ ಪರಿಸ್ಥಿತಿಯಲ್ಲಿ ಬೇಸ ಬೇಸಿಗೆ ಹಂಗಾಮಿಗೆ ರೈತರು ನೀರು ನೀರು ಕೇಳ್ತಾ ಇದ್ದೀವಿ. ಕಾರಣ ಇಷ್ಟೇ, ಈ ಗೇಟ್ಗಳು ದುರಸ್ತಿ ಅದು ಇದು ಅಂತಂದೇಳಿ ಏನೋ ಒಂದು ರಾಜಕೀಯ ವ್ಯಕ್ತಿಗಳು ಹೇಳ್ತಾ ಇದ್ದಾರೆ. ಗೇಟ್ಗಳ ದುರಸ್ತಿ ಬಗ್ಗೆ ನಾವೆಲ್ಲ ಕ್ಲಿಯರ್ ಕಟ್ ಆಗಿ ನಾವೆಲ್ಲ ಮೆಸೇಜ್ ತಿಳ್ಕೊಂಡ್ವಿ. ಕನ್ನಯ್ಯ ನಾಯ್ಡು ಸಾಹೇಬರು ಅವರು ಕೆಲವರಿಗೆಲ್ಲ ಮಾಹಿತಿ ಕೊಟ್ಟಿದ್ದಾರೆ ರೈತ ಸಂಘಕ್ಕೆ, ಆಮೇಲೆ ಕೆಲವು ರಾಜಕೀಯ ವ್ಯಕ್ತಿಗಳಿಗೆ. ಅದು ಮೂರು ತಿಂಗಳು ಮೂರು ತಿಂಗಳ ಒಳಗೆ ಪರ್ ಡೇ ಫೋರ್ ಡೇಸ್ಗೆ ಒಂದು ಗೇಟ್ ಕೂಡಿಸೋಂಥ ವ್ಯವಸ್ಥೆ ಐತೆ ನಮ್ಮಲ್ಲಿ. ಆ, ಸರ್ಕಾರ ಸರ್ಕಾರದ ಬಗ್ಗೆ ವಿವೇಚನೆ ಬೇಕು. ನೀವು ರೈತರು ಉಪಯೋಗ ಮಾಡ್ಕೊ ಮಾಡ್ಕೋಬಹುದು. ಈಗ ಎಂಬತ್ತೈದು ಟಿ ಎಂ ಸಿ ನೀರು ಆಲ್ರೆಡಿ ಇದೆ. ನಲವತ್ತು T M C February ending ವರೆಗೂ ಖಾಲಿ ಆಗ್ಬೋದು. ಆಮೇಲೆ ಇನ್ನೂ ನಲವತ್ತೈದು ಟಿ ಎಂ ಸಿ ಇದ್ರೂ ಗೇಟ್ ಅಳವಡಿಕೆ ಮಾಡಕ ಯಾವ್ದು ಯಾವುದೇ ತೊಂದರೆ ಇಲ್ಲ ಅಂತೇಳಿ ಒಂದು ಕ್ಲಿಯರ್ ಕಟ್ ಇದು ಕೊಟ್ಟಿದ್ದಾರೆ, ಮಾಹಿತಿ ಕೊಟ್ಟಿದ್ದಾರೆ. ಆ ಒಂದು ಮಾಹಿತಿ ಮಾಹಿತಿ ಮೇರೆಗೆ ನಾವು ರೈತ ಸಂಘದವರು ಇದು ನೀ- ನೀರು ಬೇಕಂತೇಳಿ ಸನ್ನದ್ಧರಾಗಿ ಆ, ಹೋರಾಟಕ್ಕೆ ಅಣಿ ಮಾಡ್ತಾ ಇದೀವಿ. ನಾಳೆ ಮೂರನೇ ತಾರೀಕು ಕಂಪ್ಲಿ ಬಂದ್ಗೆ ಕರೆ ಕೊಡ್ತಾ ಇದೀವಿ. ಕಾರಣ ಎಲ್ಲಾ ರೈತರು ಇದಕ್ಕೆ ಸಹಕಾರ ಮಾಡ್ಬೇಕು. ಇಲ್ಲ ಈ ನೀರು ಇಲ್ದ ವ್ಯವಸ್ಥೆ ಈ ಇಲ್ಲ ಅಂತ ಅಂದ್ರೆ ಗುಳೆ ಹೋಗುವಂತ ಪರಿಸ್ಥಿತಿ ಬರ್ತದೆ. ತಾಲೂಕು ಹಾಗೂ ಜಿಲ್ಲೆಯಲ್ಲಿ ಸಾಕಷ್ಟು ಜನ ರೈತರು, ರೈತ ಕಾರ್ಮಿಕರು ಎಲ್ಲ bengaluru, ತುಮಕೂರು ಹಂಗೆ ಗುಳೆ ಹೋಗುವಂತ ಪರಿಸ್ಥಿತಿ ಬರುತ್ತೆ. ಮಾನ್ಯ ಆ, ಸ್ಥಳೀಯ ಶಾಸಕರು ಗಣೇಶಣ್ಣವರು ಈ ಕುರಿತು ಸಾಕಷ್ಟು ಅವರು ಚಿಂತನೆಗೆ ಒಳಗಾಗಿದ್ದಾರೆ. ಈ ಹೆಂಗನ ಮಾಡಿ ನೀರ್ ತರಿಸ್ಬೇಕಂತ ಅವರು ಅವರು ಕೂಡ ಶತಪ್ರಯತ್ನ ಮಾಡ್ತಿದ್ದಾರೆ. ಅವರು ನಮ್ಮ ಜೊತೆಗೆ ಕೈ ಜೋಡಿಸ್ತಾ ಇದ್ದಾರೆ. ಅವರು ಕೂಡ ಸರ್ಕಾರಕ್ಕೆ ಗಮನ ಸೆಳೆದು ಸರ್ಕಾರಕ್ಕೆ ಇಲ್ಲಿನ ಮಾಹಿತಿ ಕೊಟ್ಟು ಈ ಒಂದು ನೀರು ನಮಗೆ ಸದ್ಬಳಕೆ ಮಾ- ಮಾಡ್ತಾರ ಅನ್ನೋ ದೃಢವಾದ ಅಚಲ ನಂಬಿಕೆ ನಮ್ಮಲ್ಲಿ ಐತೆ. ಅವ್ರು ಎಂತೆಂಥವೋ ಕೆಲಸಗಳು ಮಾಡಿಕೊಟ್ಟಿದ್ದಾರೆ ರೈತರಿಗೆ. ರೈತರ ಪರವಾಗಿ ಯಾವತ್ತೂ ದುಡಿತಾ ಇದ್ದಾರೆ. ಈ ಒಂದು ವಿಚಾರದಾಗ ಕೂಡ ರೈತರು ಕೈ ಹಿಡಿತಾರೆ, ರೈತರ ಹೆಗಲ ಮೇಲೆ ಕೈ ಹಾಕ್ತಾರೆ ಅಂತ ನಮಗೆ ಸಂಪೂರ್ಣ ಭರವಸೆ ಇದೆ. ಈ ಒಂದು ನಿಟ್ಟಿನಲ್ಲಿ ಸರ್ಕಾರ ಸನ್ನದ್ಧರಾಗಿ ಮಾನ್ಯ ಡಿ ಸಿ ಎಂ ಸಾಹೇಬರು, ಸಿ ಎಂ ಸಾಹೇಬರು ಎಲ್ಲರೂ ಸೇರಿ, ಆಮೇಲೆ ಮಾಜಿ ಹಾಲಿ ಶಾಸಕರು, ಮಂತ್ರಿಗಳು ಎಲ್ಲರೂ ಸೇರಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಹಾವೇರಿ ಬಗ್ಗೆ ಯಾ- ಹೇಗೆ ಧ್ವನಿ ಎತ್ತಾರೋ ಇಡೀ ಸರ್ಕಾರದ ಒಂದು ಇದರಲ್ಲಿ, ಅದೇ ತರ ತುಂಗಭದ್ರದಲ್ಲಿ ದಲ್ಲಿ ಕೂಡ ಧ್ವನಿ ಎತ್ತಿ ಆ ರೈತರಿಗೆ ನೀರು ಕೊಡಿಸ್ಬೇಕು. ಗುಳೆ ಹೋಗೋ ಶ್ರಮಿಕರು, ಗು- ಆ ತರ ಆ, ಶ್ರಮಿಕರು ಹಾಗೂ ದ- ದುಡಿದು ತಿನ್ನುವಂತ ಸಾಕಷ್ಟು ಜನ ಗುಳೆ ಹೋಗೋದನ್ನ ತಪ್ಪಿಸ್ಬೇಕು. ಈ ಒಂದು ನಿಟ್ಟಿನಲ್ಲಿ ಆ, ರೈತರು ಮೂರನೇ ತಾರೀಕು ಬಂದಿಗೆ ಕರೆ ಕೊಟ್ಟಿದ್ದೀವಿ. ಕಾರಣ ಎಲ್ಲರೂ ಸಹಕರಿಸಬೇಕು, ಎಲ್ಲರೂ ತುಂಗಭದ್ರಾ ನೀರಿನ ಹೋರ ಹೋರಾಟಕ್ಕೆ ಅಣಿಯಾಗಬೇಕಂತ ಈ ಮೂಲಕ ಹೇಳಲು ಇಚ್ಛೆ ಪಡ್ತೀನಿ.
ಎರಡನೇ ಬೆಳೆಗೆ ಎಂ ಎಂಬತ್ತು ಟಿ ಎಂ ಸಿ ನೀರಿದೆ ಡ್ಯಾಮಿನಲ್ಲಿ. ದಯವಿಟ್ಟು ಈ ಎರಡನೇ ಬೆಳೆಗೆ ನೀರು ಕೊಡಬೇಕಂತ ಕೇಳ್ತಿದ್ವಿ. ಆಮೇಲೆ ಮೂರನೇ ತಾರೀಕು ಕಂಪ್ಲಿಯಲ್ಲಿ ಬಂದಿದೆ. ಎಲ್ಲ ರೈತರು, ಹಳ್ಳಿ ಸುತ್ತಮುತ್ತ ಹಳ್ಳಿ ರೈತರು ಎಲ್ಲರೂ ಬಂದು ಆಗಮಿಸಿ ಯಶಸ್ವಿಗೊಳಿಸಬೇಕಾಗಿ ವಿನಂತಿ.
ಎರಡನೇ ಬೆಳೆಗೆ ನಮ್ಮ ತುಂಗಭದ್ರಾ ನೀರು ನೀರು ಬೇಕಂತ ಎರಡನೇ ಬೆಳೆಗೆ ಬೇಕೇ ಬೇಕಂತೇಳಿ ನೀರು ಕೇಳ್ತಿರೋದು. ಇವು ಇವತ್ತು ತುಂಗಭದ್ರಾ ಜಲಾಶಯದ ಈತ ಚೇರ್ಮನ್ರು ಏನದಾರ, ನೀರಿಲ್ಲ ಅಂತ ಹೇಳ್ತಾರೆ, ಎರಡನೇ ಬೆಳೆಗೆ ನೀರಿಲ್ಲ ಅಂತ ಹೇಳ್ತಾರೆ. ಅವ್ರಿಗೆ ಹೇಳಕ್ಕೆ ಅವ್ರಿಗೆ ಅಗತ್ಯ ಏನೈತಿ, ಅವ್ರಿಗೆ ಅನುಭವ ಏನೈತಿ, ಅದನ್ನು ಒಂದು ತಕ್ಷಣದಲ್ಲೇ ಎಲ್ಲರನ್ನ ರೈತ ಮುಖಂಡರನ್ನ ರಾಜಕಾರಣಿ ಎಲ್ಲ ಕಲಿತು M L I C C meeting ಮಾಡಿ ನೀನು ಏನೈತಿ ಲೆಕ್ಕಾಚಾರ ಮಾಡಿ ಹೇಳಿದ್ರೆ ಪರವಾಗಿಲ್ಲ. ನೀರು ಮಾತ್ರ ಯಾರು ರೈತರು ಆಕ ಆತಂಕಕ್ಕೆ ಒಳಗಾಗಬೇಡ್ರಿ. ಸಾ ನೀರನ್ನು ಎರಡನೇ ಬೆಳೆ ಕೊಡುವಂಥ ಸಾಧ್ಯತೆ ಐತಿ. ಇವತ್ತು ನವಂಬರು ಡಿಸೆಂಬರ್ ನವಂಬರ್ವರೆಗೆ ಇವತ್ತಿನವರೆಗೆ ಎಂಬತ್ತು ಟಿ ಎಮ್ ಸಿ ನೀರು ಹಂಗೆ ಐತಿ. ಇಂಪ್ಲೋ ಒಳ ಒಳಹರಿವು ಹರಿತೇ ಐತಿ. ಯಾರು ಕೆಲವು ಮಂದಿ ಆ ಡ್ಯಾಮು ದುರಸ್ತಿ ಐತಿ, ಆ ಗೇಟ್ ಮಾಡ್ತಾರ, ಎರಡನೇ ಬೆಳೆ ನೀರಿಲ್ಲ ಅಂತ ರೈತರು ಯಾರು ಆತಂಕ ಒಳಗಾಗ್ಬೇಡ್ರಿ. ನೀರು ಬಿಡ್ಬೋದು, ರೈತರು ಬೆಳಿಬೋದು ಮತ್ತು ಡ್ಯಾಮನ್ನ ಗೇಟ್ಗಳನ್ನ ಶುದ್ಧೀಕರಿಸ್ಬೋದು. ಅದು ಸಾಧ್ಯತೆ ಎರಡೂ ಐತಿ. ತಜ್ಞರ ಮೂಲಕ ಎಲ್ಲ ಕೇಳ್ಕೊಂಡಿವಿ, ತಜ್ಞರು ಹೇಳಿದ್ದಾರೆ. ಇವು ಇವರೊಬ್ಬರು ತಂಗಡಿಯವ್ರ ಸಾಹೇಬರು ಹೇಳ್ತಾರಲ್ಲ, ಅವರು ತಜ್ಞರಲ್ಲ, ಒಬ್ಬ ಚೇರ್ಮನ್ರು ಚೇರ್ಮನ್ರು ಏಕಾಏಕಿ ಹೇಳ್ತಾರೆ ಅಂದ್ರೆ ಭಾಳ ತಪ್ಪು. ಅವ್ರು ಹೇಳಿದ ಮೇಲೆ ಜನಪ್ರತಿನಿಧಿ ಆಗಲಿ, ಇವರು ಜನಗಳಾಗಲಿ, ಯಾರು ರೈತ ಮುಖಂಡರಲ್ಲಿ ಒಬ್ಬರು ದನಿ ಎತ್ತಿಲ್ಲ ಇವತ್ತಿನವರೆಗೆ. ಇವರು ಏನು ಮಾಡ್ತಾರಂತ ವಿರೋಧ ಪಕ್ಷ ಆಗಲಿ ಆಡಳಿತ ಪಕ್ಷ ಆಗಲಿ, ಒಬ್ಬ ಅಧಿಕಾರಿ ನೀರಿಲ್ಲ ಅಂತ ಆತ ಹೇಳಿದಾಗ ಹೆಂಗೆ ಹೇಳಿದಪ್ಪ ಅಂತ ಖಂಡನೆ ಮಾಡ್ತಾ ಇಲ್ಲ. ವಿರೋಧ ಪಕ್ಷದವ್ರು ಏನು ಮಾಡ್ತದ್ರ?
ನಮಗೆ ಎರಡನೇ ಬೆಳೆಗೆ ನೀರು ಬೇಕು. ಇವತ್ತಿನ ದಿನದಲ್ಲಿ ತುಂಗಭದ್ರಾ ಡ್ಯಾಮ್ನಲ್ಲಿ ಎಂಬತ್ತು ಟಿ ಎಮ್ ಸಿ ನೀರೈತೆ. ಹಿಂದೆ ಇನ್ಫ್ಲೋ ಕೂಡ ಹಂಗೆ ಬರ್ತಾನೆ ಐತೆ. ನಮಗೆ ಡಿಸೆಂಬರ್ ತನಕ ನಮಗೆ ಇದೇ ಇನ್ಫ್ಲೋ ಹಂಗೆ ಬರ್ತಾನೆ ಇರ್ತತೆ. ಆದರೆ ಎರಡನೇ ಬೆಳೆಗೆ ನೀರು ಬೇಕೇ ಬೇಕು ನಮಗೆ. ಇದಕ್ಕೆ ಜನಪ್ರತಿನಿಧಿಗಳು ಮತ್ತು ಸಂಘ ಸಂಸ್ಥೆಯವರು ಇದಕ್ಕೆ ಸಹಕಾರ ನೀಡಿ, ನಾವು ಏಳನೇ ತಾ ಏಳನೇ ತಾರೀಕಿಗೆ ಹೈವೇಯಲ್ಲಿ ನಾವು ಇದು ಹೈವೇಯಲ್ಲಿ ನಾವು ಬಂದ್ ಕರೆಯನ್ನು ಕೊಟ್ಟಿದ್ದೇವೆ. ಮೂರನೇ ತಾರೀಕಿಯಲ್ಲಿ ಕಂಪ್ಲಿಯಲ್ಲಿ ನಾವು ಬಂದ್ ಕರೆ ಕೊಟ್ಟಿದ್ದೇವೆ. ಇದಕ್ಕೆಲ್ಲ ಸಹಕಾರ ಸಂಘ ಸಂಸ್ಥೆಗಳು ಎಲ್ಲ ಸಹಕಾರವನ್ನು ಬೆಂಬಲವನ್ನು ಸೂಚಿಸಬೇಕಂದೇಳಿ ಈ ಮುಖಾಂತರ ನಾನು ಎಲ್ಲ ಸಂಘ ಸಂಸ್ಥೆಯವರಿಗೆ ನಾನು ಮನವಿ ಮಾಡಿಕೊಳ್ತಿದ್ದೀನಿ. ಆದರೆ ಇದಕ್ಕೆ ಜನಪ್ರತಿನಿಧಿಗಳು ಸಮೇತಿಗೆ ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇದನ್ನು ಬಿಟ್ಟು ರೈತರ ಪರವಾಗಿ ನಿಂತುಕೊಂಡು ಜನಪ್ರತಿನಿಧಿಗಳು ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸ ಜಿ ನೀರಾವರಿ ಸಲಹಾ ಸಮಿತಿ ಸದಸ್ಯರುಗಳು ಈ ರೈತರನ್ನು ದಾರಿ ತಪ್ಪಿಸುವಂಥ ಹೇಳಿಕೆಯನ್ನು ಕೊಡ್ತಿದ್ದಾರೆ. ಅದನ್ನು ಮಾಡಬಾರ್ದು. ಇದರಲ್ಲಿ ಸರಿಯಾದ ಮಾಹಿತಿ ನಿಮ್ಮಲ್ಲಿ ಇಲ್ಲ. ಡ್ಯಾಮಿಂದ ಸರಿಯಾದ ಮಾಹಿತಿಯನ್ನು ತಿಳ್ಕೊಂಡು ರೈತರಿಗೆ ಸಹಕಾರ ನೀಡಬೇಕಂತೇಳಿ ಇದರಲ್ಲಿ ನಾನು ಮನವಿ ಮಾಡಿಕೊಳ್ತಿದ್ದೀನಿ. ಮತ್ತು ಇದರಲ್ಲಿ ಇನ್ನೂ ಒಂದು ಏನಪ್ಪ ಅಂದರೆ, ಎಲ್ಲ ರೈತರು ಯಾರ ಸಹ ಎಲ್ಲ ಜ ಅಧಿಕಾರಿಗಳ ಮಾತು, ಜನಪ್ರತಿನಿಧಿಗಳ ಮಾತು ಯಾರು ಕೇಳಬಾರ್ದಂತೇಳಿ ಈ ಮೂಲಕ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ತಿದ್ದೀನಿ.
ಇವತ್ತು ತುಂಗಭದ್ರ ಅಂತೇಳಿ ತುಂಗಭದ್ರ ಅವಲಂಬಿಸಿ ಇವತ್ತು ನಾಲ್ಕು ಜಿಲ್ಲೆಯವರು ಆ ತುಂಗಭದ್ರಲ್ಲಿದ್ದ ನಾವು ಜೀವನ ನಾಡಿ ನಡೆಸ್ತಾ ಇದೀವಿ ರೈತರು. ಇವತ್ತು ತುಂಗಭದ್ರ ಎಂಬತ್ತು ಟಿ ಎಮ್ ಸಹಿತ ನೀರು ಎರಡನೇ ಬೆಳೆಗೆ ಬಿಡು ಅಂತ ಹೇಳಿದ್ರೆ ಅವರು ಇಲ್ಲ ನಾವು ಗೇಟ್ ಕುಂದ್ರಿಸಿವಿ ಅದು ಕುಂದ್ರಿಸಿವಿ ಅಂತ ಹೇಳ್ತಾರಲ್ಲ. ಹತ್ತೊಂಬತ್ತು ಗೇಟ್ ಹೋಗಿ ಇವತ್ತಿಗೆ ವರ್ಷ ಆಯಿತು. ಇವತ್ತಿಗೆ ಆದರೆ ಸ್ವಾಮಿ ಅದನ್ನು ರೆಡಿ ಮಾಡಿಲ್ಲ ನೀವು.
ಈಗ ಆರನೇ ಗೇಟ್ ಬೆಂಡಾಗ್ಯಾವ ಅದಾಗ್ಯಾವ ಅಂತೇಳಿ ಯಾವುದೋ ಗೂಬಿ ಗುಬ್ಬ ತೋರ್ಸೋಂಥ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತು ರೈತರಿಗೆ ಯಾವ ದಾರಿ ತಪ್ಪಂತ ಕೆಲಸ ಮಾಡ್ತಾಯಿದ್ದಾರೆ. ನೀವು ಆ ಕೆಲಸ ಬಿಟ್ಬಿಡ್ರಿ ದಯವಿಟ್ಟು. ಇವತ್ತು ಶಿವರಾಜ್ ತಂಗಡಗಿಯವರು ಏನು ಜಲಸಂಪನ್ಮೂಲ ಸಚಿವ ಆಗಿರಲ್ಲ, ಅವರು ಯಾವ ರೀತಿ ಮಾಡಬೇಕು ಏನಿಲ್ಲ ಅಂಬೋದು ರೈತರ ಮಾಹಿತಿನೇ ಅದು ಕೊಡೋಲ್ಲ. ಇಲ್ಲ ನೀರು ಕೊಡೋದಿಲ್ಲ, ನೀರು ಕೊಡೋದಿಲ್ಲ ಬ್ಯಾಸಿಗೆ ಅಂತ ಹೇಳ್ತಾ ಇದಾರಲ್ಲ, ತನವೆ ನೀರವು ತನ್ನ ಕಟ್ಸಿನ ಡ್ಯಾಮ್ ರೈತರಲ್ಲಿದ್ದಾನೆ ಇವತ್ತು ಡ್ಯಾಮು, ರೈತರಿದ್ದಾನೆ ಇವತ್ತೆಲ್ಲರೂ ಅವಲಂಬಿಸಿರೋದು. ನೀನು ಐದು ದಿನ ಸಚಿವಾಗಿ ನೀನು ಹೋಗ್ತಾಯಿದ್ದೀ, ರೈತರ ಮೂಲಕ ಸ್ವಲ್ಪ ಗಮನ ಕೊಟ್ಟು ಮಾತಾಡಿ ನೀನು. ಇವತ್ತು ನಮ್ಮ ಗಣೇಶ್ ಅವರೇ ಅದ್ರ ಬಗ್ಗೆ ನಾವೇನೋ ಅದ ಉಸ್ತುವಾರಿ ಸಚಿವ ಆಗಿದ್ರೆ ಅದ್ರ ಬಗ್ಗೆ ತಾನು ಹೇಳ್ತಿದ್ದ ಮಾಹಿತಿ ಇವತ್ತು ಉಸ್ತುವಾರಿ ಸಚಿವ ಆದ ಶಿವರಾಜ್ ತಂಗಡಗಿಯವರಿಗೆ ಹೇಳ್ತೀವಲ್ಲ, ನೀರಾವರಿ ಸಚಿವರಿಗೆ ಇದನ್ನು ಮುಂದುವರಿಸಬೇಡ, ಇದಕ್ಕೆ ದಯವಿಟ್ಟು ಹಿಂದೆ ಮಾಡು, ನೀನು ಮಾತಾಡೋಕೆ ಹೋಗ್ಬೇಡಂಗ. ಇವತ್ತು ನೀರು ನಲ್ವತ್ತು ಟಿ ಎಮ್ ಸಿ ಐತಲ್ಲ, ಎರಡನೇ ಬೆಳೆಗೆ ನಮ್ಗೆ ಆಗೇ ಆಗ್ತತೆ. ದಯವಿಟ್ಟು ಯಾರಿಗೆ ಇದನ್ನು ವರ್ಗ ಮಾಡಿ ಯಾರಿಗೆ ತಪ್ಪುದಾರಿ ತೋರ್ಸಕ್ಕೆ ಹೋಗ್ಬೇಡ. ಇದೊಂದು ಹೇಳ್ತಾ ಇದ್ದೀನಿ, ಅದನ್ನು ಬಿಟ್ಬಿಡು. ಇವತ್ತು ನಾವೇನು ಏಳನೇ ತಾರೀಕಿಗೆ ಹೈವೇ ಬಂದ್ ಮಾಡ್ಬೇಕಂತ ಇದ್ದೀವಿ. ಎಲ್ಲ ರೈತರು, ಆಮೇಲೆ ಹಳ್ಳಿಯಲ್ಲಿ ಇರೋಂಥ ರೈತರು ಎಲ್ಲರಿಗೂ ಗಮನಕ್ಕೆ ನಮಸ್ಕಾರ ಮಾಡಿಸ್ತೀನಿ, ನಮಸ್ಕಾರ ಮಾಡ್ತೀನಿ. ದಯವಿಟ್ಟು ಎಲ್ಲ ಭಾಗವಹಿಸ್ಬೇಕು.